ಇದು ಸ್ಪೂನ್ ಇಟ್ಕೊಂಡು ಎಲ್ಲ ಫೋಟೋಕ್ಕೆ ಬಾಮ್ಮ ಫಸ್ಟು. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ವಿಶಸ್ನ ಸ್ವಲ್ಪ ಲೇಟಾಗಿ ತಿಳಿಸ್ತಾ ಇದ್ದೀನಿ, ಯಾಕಂದರೆ ವ್ಲಾಗು ಮಾಡಿದ್ದೆ, ಬಟ್ ನನಗೆ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ನನಗೆ ವ್ಲಾಗ್ ಮಾಡೋ ಅನ್ನೋ ಒಂದು ಮೈಂಡ್ಸೆಟ್ಟೇ ಇರಲಿಲ್ಲ. ಹೇಗೋ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿದೆ, ಸರಿ ಅಂತ ಹೇಳ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ ಇವತ್ತು. ಹಾಗೆಯೇ ಇವತ್ತು ಬೆಳಗ್ಗೆ ಅಮ್ಮ ಬಂದು ತರಕಾರಿ ಪಲ್ಯ ಎಲ್ಲ ಮಾಡಿ ಇಟ್ಟಿದ್ರು, ಹಾಗೆ ಸ್ವಲ್ಪ ಹಿಟ್ಟೆಲ್ಲ ಕಲಸಿಟ್ಟಿದ್ರು. ನಾನು ಅದನ್ನು ಚಪಾತಿ ಎಲ್ಲ ಮಾಡಿಕೊಟ್ಬಿಟ್ಟು ನನ್ನ ಹಸ್ಬೆಂಡಿಗೆ ಹಾಗೆ ನನ್ನ ಮಗನಿಗೆ ತಿಂಡಿನ ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೆಲ್ಲ ಶಿವರಾತ್ರಿ ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಅವರಿಗೆಲ್ಲ ತಿಂಡಿ ಕೊಟ್ಬಿಟ್ಟು ನಾನಿಲ್ಲಿ ಪಾನಕ ಮತ್ತು ಕೋಸಂಬರಿ ಮಾಡೋಣ ಅಂತ ಹೇಳಿ ಪಾನಕಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಶಿವರಾತ್ರಿ ಹಬ್ಬ ಅಂದರೆ ಪಾನಕ, ಕೋಸಂಬರಿ, ಮಜ್ಜಿಗೆ ಎಲ್ಲ ಕಂಪಲ್ಸರಿ ರ್ಯಾಂಡಮಾಗಿ ಇದ್ದೇ ಇರುತ್ತೆ. ರ್ಯಾಂಡಮ್ ಅನ್ನೋದಕ್ಕಿಂತ ಕಂಪಲ್ಸರಿಯಾಗಿ ನಾವು ಇದನ್ನೆಲ್ಲ ಮಾಡ್ತೀವಿ. ನಾನು ಪಾನಕಕ್ಕೆ ಬೆಲ್ಲ ಎಲ್ಲ ನೆನಾಕ್ಬಿಟ್ಟು ನಾನು ಕೋಸಂಬರಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಕೋಸಂಬರಿ ಮತ್ತು ಪಾನಕ ಎಲ್ರಿಗೂ ಗೊತ್ತಿರೋ ರೆಸಿಪಿ ಅಲ್ವಾ, ಹಾಗಾಗಿ ನಾನು ಅದೆಲ್ಲ ಏನೂ ಶೇರ್ ಮಾಡೋದಕ್ಕೆ ಹೋಗಿಲ್ಲ. ನಿಮಗೇನಾದರೂ ಬೇಕು ಅಂದರೆ ತಿಳಿಸಿ, ನಾನು ಯಾವಾಗಲಾದರೂ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಆದರೆ ಮಜ್ಜಿಗೆ ಕೂಡ ಮಾಡಬೇಕಾಗಿತ್ತು. ಮೊಸರು ತಂದು ಕೊಡೋಕ್ಕೆ ನನ್ನ ಹಸ್ಬೆಂಡು ಹೋಗಲಿಲ್ಲ, ಹಾಗಾಗಿ ನಾನು ಸರಿ ಅಂತೇಳಿ ಪಾನಕ ಮತ್ತು ಕೋಸಂಬರಿನ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಎಲ್ಲ ಈ ಥರ ಪಾನಕ ಆಗಿರ್ಬೋದು, ಮಜ್ಜಿಗೆ, ಕೋಸಂಬರಿ ಎಲ್ಲ ಮಾಡ್ತೀರಾ ಏನು ಅಂತ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಆಚರಣೆ ಇರುತ್ತೆ. ಇನ್ನು ಅದನ್ನೆಲ್ಲ ಮಾಡಿಬಿಟ್ಟು ನಾನಿಲ್ಲಿ ಏನು ಪಾನಕ ಮತ್ತು ಕೋಸಂಬರಿ ಮಾಡಿರೋ ಪಾತ್ರೆಗೆಲ್ಲ ಅರ್ಶಿನ ಕುಂಕುಮನ ಹಚ್ಚಿ ಇಡ್ತಾಯಿದ್ದೀನಿ. ಯಾಕಂದರೆ ಅದನ್ನೆಲ್ಲ ದೇವ್ರ ಮನೆಗೆ ಇಡಬೇಕಾಗಿದ್ದು ಹಾಗೇ. ಇನ್ನು ಅದನ್ನೆಲ್ಲ ಮಾಡಿಬಿಟ್ಟು ನಾನಿಲ್ಲಿ ಸ್ವಲ್ಪ ತಂಬಿಟ್ಟು ಅಂತ ಹೇಳ್ತಾರಲ್ಲ, ಅಕ್ಕಿ ತಂಬಿಟ್ಟು, ಅದನ್ನು ಕೂಡ ಮಾಡ್ತಾಯಿದ್ದೀನಿ. ನನಗೆ ತುಂಬ ದಿನದಿಂದ ತಿನ್ನಬೇಕು ಅನಿಸ್ತಿತ್ತು, ಹಾಗೆ ಇನ್ನೇನು ಹಬ್ಬ ಬರುತ್ತಲ್ಲ ಆವಾಗೇ ಮಾಡಿದ್ರೆ ಆಯಿತು ಅಂತೇಳಿ ಮಾಡಿರಲಿಲ್ಲ. ನಾನು ರೆಸಿಪಿ ಎಲ್ಲ ಏನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ. ನಿಮಗೇನಾದರೂ ರೆಸಿಪಿ ಬೇಕು ಅಂದರೆ ಆಲ್ರೆಡಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಅದನ್ನು ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಸ್ವಲ್ಪ ಹಾಗಾಗಿ ಎಲ್ಲದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೆ. ಲಾಸ್ಟಲ್ಲಿ ನಾನು ಅಲ್ಲೇನೋ ಬೇರೆ ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ಹುರ್ಗಡ್ಲೆ ಎಲ್ಲ ಸ್ವಲ್ಪ ಸೀದೋಗ್ಬಿಡ್ತು. ಬಟ್ ಅದು ನೋಡಿ ಏನು ಅಂದ್ಕೋಬೇಡಿ.
ಕವನ್ ರಾಜ್, ಮೇಕಪ್ ಮುಗ್ದಿಲ್ವಾ? ಹಾಂ, ಮೇಕಪ್ ಮುಗ್ದಿಲ್ವಾ? ಮೇಕಪ್ ಮಾಡ್ತಾನೆ ಇದ್ದಾನೆ ಅರ್ಧ ಗಂಟೆಯಿಂದ. ಅಮಾವಾಸ್ಯೆ ಹುಣ್ಣಿಮೆಗೆ ದೇವರನ್ನು ಕೈ ಮುಗಿಯೋರು ದೊಡ್ಡವರು. ಅರ್ಧ ತಿಂತಾನೆ, ಅರ್ಧ ಅರ್ಧ ಪೂಜೆ ಮಾಡ್ತಾನೆ. ಬಾಮ್ಮ ಫಸ್ಟು. ಏಯ್ ಏಯ್, ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ ಅಂದ್ರೆ. ಕಬಾನ್, ಫಸ್ಟ್ ಕುಂಕುಮ ಹಚ್ಕೋ. ಇಂಥ ಮಕ್ಳಿಗೆ ಎಲ್ಲಿರ್ತಾರೆ? ಮಲ್ಟಿ ಟ್ಯಾಲೆಂಟೆಡ್ ಮಕ್ಕಳು ಅಂತಾರಲ್ಲ, ಅದೇ ಹೇಗಿದೆ. ನಿಮ್ಮ ಪಪ್ಪನ್ ಕರಿಯೋ, ತೋರ್ಸು. ನೆಕ್ಸ್ಟ್ ಪಾನ್ಕ ತಗೊಂಡ್ಬಿಡ್ತೀಯಾ?
ಓಂ ನಮಃ ಶಿವಾಯ.
ನೋಡಿ ಫ್ರೆಂಡ್ಸ್, ಬಿಸಿಲು ನನಗೆ ಸಖತ್ ಸುಸ್ತಾಗೆಲ್ಲ ಹೋಗ್ತಿದೆ. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೂ ಕೇಳಿಲ್ಲ, ಕರ್ಕೊಂಡು ಹೋಗ್ತಿದ್ದಾರೆ. ಅದ್ರಲ್ಲಿ ಬೇರೆ ನನಗೆ ಇವಾಗ ಯಾವುದೇ ಡ್ರೆಸ್ಸು ಆಗ್ತಾ ಇಲ್ಲ.
ಅವ್ರೆ
ಇದು ರೀಸೆಂಟ್ ಆಗಿ ಇವಾಗ ಏನಾಯ್ತು? ಇವಾಗ ಪ್ರೆಗ್ನೆಂಟ್ ಆದ್ಮೇಲೆ ತಗೊಂಡಿದ್ದು. ಒಂದ್ಸತಿ ಹಾಕೊಂಡಿದ್ದೀನಿ, ಅವಾಗ ಸ್ವಲ್ಪ ಕ್ಯೂಟ್ ಆಗಿತ್ತು ಫೀಲಿಂಗ್ಸ್ ಎಲ್ಲ. ಮತ್ತೆ ಇವಾಗ ನೋಡಿದ್ರೆ ಆಗ್ತಾನೆ ಇಲ್ಲ. ನಿಮ್ಮನೇಲೂ ಹಿಂಗೆ ನಾ ಬೇಡ ಅಂದಿದ್ ಕೆಲಸ ಮಾಡ್ತಾರ? ನೋಡಿ, ನಮ್ಮನೇಲಂತೂ ಕಣ್ಣಿಡಿದ್ರೆ ಬೇಡ ಅಂದಿದ್ ಕೆಲಸ ಮಾಡೇ ಮಾಡ್ತಾರೆ. ನಾವು ಹೋಗ್ತಿರೋದು ಇಲ್ಲ ನಮ್ಮನೆ ಹತ್ರ ಹೋಗ್ತಿರೋದು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಶಿವನ ಉದ್ಭವ ಅಂದ್ರೆ ಮೂರ್ತಿ ಇದೆಯಲ್ಲ, ಅದು ಉದ್ಭವ ಆಗಿರೋದು ಅಲ್ಲೇನೆ. ಅಂದ್ರೆ ಸುಮಾರು ಸತಿ ಹೋಗಿದ್ದೀವಿ, ನಾನು ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ಅನ್ಕೊಂತೀನಿ. ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಇಷ್ಟೊಂದು ಬಿಸಿಲಿದೆ, ಹೇಳಿದ ಮಾತು ಕೇಳೇ ಇಲ್ಲ, ಕರ್ಕೊಂಬರ್ತಾರೆ. ಸ್ವಲ್ಪನಾದ್ರೂ ಕರುಣೆ ಅನ್ನೋದು ಇಲ್ಲ.
ಅದೇ ಶಾಪಿಂಗ್ ಹೋಗಂಗಿದ್ರೆ ಬಿಸಿಲು ಬಿಸಿಲು ಏನೋ ಕೇಳ್ತಿದ್ಯಾ?
ಯಾವ ಶಾಪಿಂಗು ಹೋಗೋದೇ ಇಲ್ಲ ನಾನು.
ತಮ್ಮನೆ ಅದೇ ತಮ್ಮ ನಿಮ್ ಕೆಲಸ ಮಾಡಬೇಕು ಅಂದ್ರೆ ಯಾವ ಬಿಸಿಲು ಕಾಣಲ್ಲ, ಏನು ಕಾಣಲ್ಲ.
ನಾನು ಬಿಸಿಲು ಬೆಳಗ್ಗೆ ಟೈಮ್ ಇವಾಗ ಎಲ್ಲೂ ಆಚೆನೇ ಹೋಗಲ್ಲ, ಸಂಜೆನೇ ಹೋಗೋದು.
ಅನಿವಾರ್ಯ ಇದ್ರೆ ಹೋಗ್ಲೇಬೇಕು, ಹಂಗಂತ ಯಾವಾಗಲೂ ಹೋಗೋಕ್ಕಾಗತ್ತಾ? ಎಷ್ಟು ಸುರಿತಾ ನೋಡ್ತಿದೆ ಗೊತ್ತಾ ಅಲ್ಲಿ. ದೇವಸ್ಥಾನದಲ್ಲಿ ಭಕ್ತಿಗೀತೆ ಎಲ್ಲ ಹಾಕಿದ್ರು ಅಂತ ಹೇಳ್ಬಿಟ್ಟು ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನನ್ನ ಮಗ ದೇವಸ್ಥಾನಕ್ಕೆಲ್ಲ ಬರ್ತಿರ್ತಾನಲ್ಲ, ಹಾಗಾಗಿ ಅವನು ಫಸ್ಟು ದೇವಸ್ಥಾನ ಹತ್ರ ಬಂದಿದ ತಕ್ಷಣ ಹೋಗಿ ಬಾವಿ ಇಣುಕ್ ನೋಡ್ತಾ ಇದ್ದಾನೆ, ನೀರು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಹಾಗೆ ಅಲ್ಲಿ ಒಂದು ಚಿಕ್ಕ ಹೊಂಡ, ಅಂದರೆ ನೀರು ಥರ ಎಲ್ಲ ಇತ್ತು. ಅಲ್ಲಿ ಚಿಕ್ಕ ಚಿಕ್ಕ ಪ್ರಾಣಿ ಮೀನುಗಳೆಲ್ಲ ಇತ್ತು. ಅದು ನೋಡೋಕ್ಕೆ ಒಂಥರ ಚೆಂದ. ನನ್ನ ಮಗನಿಗಂತೂ ಈ ಥರ ಇದನ್ನೆಲ್ಲ ನೋಡೋದಂದರೆ ಸ್ವಲ್ಪ ಖುಷಿ, ಅವ್ರ ಅಪ್ಪನ ಜೊತೆ ಸೇರಿಕೊಂಡು. ಹಾಗೆ ಅದನ್ನು ನೋಡ್ಕೊಂಡು ಇನ್ನು ದೇವಸ್ಥಾನದ ಒಳಗಡೆ ಹೋಗ್ತಿದ್ವಿ. ದೇವಸ್ಥಾನದ ಮುಂದೆ ಎಲ್ಲ ಚೆನ್ನಾಗಿರುವಂಥ ರಂಗೋಲಿ ಹಾಕಿದ್ರು. ಹಾಗೆ ಜನ ಎಲ್ಲ ಯಾರೂ ಇರಲಿಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ ಇದ್ದಿದ್ದು. ಒಂದಿಬ್ಬರು ಮೂರು ಜನ ಬೇರೆಯವರು ಇದ್ದರು ಅಷ್ಟೇ. ದೇವಸ್ಥಾನಕ್ಕೆ ಹೋಗಿ ಇವಾಗ ತಾನೇ ಬಂದೆ. ಹಾಗೆಯೇ ಇವಾಗ ಹೋಗ್ಬಿಟ್ಟು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ನಾನು ತಂಬಿಟ್ಟಿಗೆಲ್ಲ ಮಾಡಿದ್ನಲ್ಲ, ಅರ್ಧ ಬರ್ಧ ಆಗಿದೆ. ಇವಾಗ ಪೂರ್ತಿ ಮಾಡಬೇಕು, ಮಾಡಿಬಿಟ್ಟು ಮಲ್ಕೊಬೇಕು ಒಂದು ಸ್ವಲ್ಪ ಹೊತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸೊಂಟ ನೋಯ್ತಿದೆ. ನೋಡಿ, ನಮ್ಮ ಕುರಿ ಶೆಡ್ಡಿಗೆ ಏನೋ ಮಾಡ್ತಾಯಿದ್ದಾರೆ. ಕುರಿ ಬೇರೆ ಸಾಕಿದ್ದಾರೆ ನಮ್ಮ ಮನೇಲಿ. ನೋಡಿ, ಇದು ಕುರಿ ಸಾಕಕ್ಕೆ ಅಂತ ಮಾಡಿರೋದು. ಆದರೆ ಕುರಿ ಎಲ್ಲೋ ಹೋಗಿದೆ ಈಗ, ಯಾಕಂದರೆ ಇದು ನಿನ್ನೆ ತಾನೇ ಮಾಡಿಸಿರೋದು, ಹಾಗಾಗಿ ಕುರಿ ಬಿಟ್ಟಿಲ್ಲ. ಸಾಕ್ಬಿಟ್ಟು ಫೈಟಿಗೆ ಬಿಡ್ತಾರಂತೆ. ಅಂದರೆ ನಮ್ಮ ಶಿವಮೊಗ್ಗದಲ್ಲಿ ಮಾರಿ ಜಾತ್ರೆ ಆಗುತ್ತಲ್ಲ, ಅಂದರೆ ಈ ವರ್ಷ ಇಲ್ಲ, ನೆಕ್ಸ್ಟ್ ವರ್ಷ, 3 ವರ್ಷಕ್ಕೊಂದ್ಸತಿ ಆವಾಗ ಬಿಡ್ತಾರಂತೆ. ಗೊತ್ತಿಲ್ಲ, ನೋಡಬೇಕು. ಅಂದರೆ ಆ ಟೈಮಿಗೆ ಅದು ಬೆಳವಣಿಗೆ ಎಲ್ಲ ಚೆನ್ನಾಗಾಗಿ ಫೈಟಿಂಗಿಗೆ ಅಂತ ಹೇಳಿ ಪ್ರಾಕ್ಟೀಸ್ ಎಲ್ಲ ಕೊಟ್ಟರೆ ಅದು ಅದ್ರ ಬೆಳವಣಿಗೆ ಏನಂದರೆ, ಸಾರಿ, ಅದು ಫೈಟಿಂಗ್ ಮಾಡೋದಕ್ಕೆ ರೆಡಿ ಇದೆ. ಫೈಟಿಂಗಿಗೆ ರೆಡಿ ಇದೆ ಅನ್ನೋ ಟೈಮಲ್ಲಿ ಮಾತ್ರ ಬಿಡಬೇಕು. ಇಲ್ಲ ಸುಮ್ಮ ಸುಮ್ಮನೆ ತೊಗೊಂಡೋಗಿ ಬಿಡೋದಕ್ಕೂ ಆಗಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಕುರಿಗಳು ಬಂದಿರುತ್ತೆ. ಅಂದರೆ ಫೈಟಿಂಗಿಗೆ ಅಂತೇಳಿ ಟಗರುಗಳನ್ನ ತೊಗೊಂಬಂದಿರ್ತಾರೆ. ಈಗ ನಾವು ಸುಮ್ಮನೆ ತೊಗೊಂಡೋಗಿ ಗೊತ್ತಿಲ್ಲದೇನು ಬಿಡೋದಕ್ಕೆ ಆಗೋದಿಲ್ಲ. ಆ ಹೊಡೆಯೋ ಫೋರ್ಸಿಗೆ ಕೆಲವೊಂದಷ್ಟು ಕುರಿಗಳೆಲ್ಲ ಬಿದ್ದೋಗಿರೋದು, ಕೆಳಗಡೆ ಬಿದ್ದೋಗಿರೋದು, ಅಂದರೆ ಅದಕ್ಕೆ ತುಂಬ ಸುಸ್ತಾಗಿ ಆ ಥರ ಎಲ್ಲ ಬಿದ್ದೋಗಿರೋದೆಲ್ಲ ನಮ್ಮ ಶಿವಮೊಗ್ಗದಲ್ಲಿ ಆಗಿದೆ. ಅಂದರೆ ಎಷ್ಟೊಂದು ಊರಲ್ಲಿ ಆಗಿದೆ. ಹಾಗಾಗಿ ಅದಕ್ಕೆಲ್ಲ ಫುಲ್ ಟ್ರೈನಿಂಗ್ ಎಲ್ಲ ಬೇಕು. ಇನ್ನು ಅದು ಈಗಿನ ಒಂದು ಎಷ್ಟು ದಿನ ಆಯಿತು ಅಂದರೆ ಒಂದಾಯಿತು, ಒಂದು 15 ಡೇಸ್ ಏನೋ ಆಯಿತು ತೊಗೊಬಂದು. ಅದಕ್ಕಿನ್ನ ಚೆನ್ನಾಗಿ ಬೆಳವಣಿಗೆ ಆಗಬೇಕು. ಅಂದರೆ ಫುಡ್ಡೆಲ್ಲ ಚೆನ್ನಾಗಿ ತಿಂತಿದೆ, ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ನೋಡ್ಬೇಕು, ಗೊತ್ತಿಲ್ಲ. ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ, ಆವಾಗ ಹೇಗಾಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಒಟ್ಟು ನಮ್ಮ ಕವನಿಗೆ ಒಂಥರ ಖುಷಿ ಇದೆ ಅದ್ರ ಜೊತೆಗೆ ಆಟ ಆಡೋದಕ್ಕೆ. ಮೊನ್ನೆನೂ ಅಷ್ಟೇ, ನಮ್ಮ ಚಿನ್ನು ಮತ್ತು ಅಂದರೆ ನಮ್ಮ ನಾಯಿ ಮತ್ತು ನಮ್ಮ ಕುರಿ ಇದೆಯಲ್ಲ, ಅದೆರಡು ಚೆನ್ನಾಗಿ ಹೊಂದ್ಕೊಂಡಿತ್ತು. ನಾವು ತುಂಬ ಅಂದ್ಕೊಂಡಿದ್ವಿ ಅದೇನು ಹೊಂದ್ಕೊಳ್ಳೋದಿಲ್ಲ, ಕಚ್ಚ ಅಂದರೆ ನಮ್ಮ ಚಿನ್ನು ಇದು ಕಚ್ಚಾಡುತ್ತೆ, ಅಂದರೆ ಕಚ್ಚುತ್ತೆ ಅಂತ. ಆದರೆ ಈ ಕುರಿ ಇದೆಯಲ್ಲ, ಅದಕ್ಕೆ ಗುದ್ದಕ್ಕೆ ಹೋಗುತ್ತೆ. ಅವಳು ಅದು ನಮ್ಮ ಪಕ್ಕ ಹೋದರೆ ಇವಳು ಆ ಕುರಿ ಗುದ್ದಕ್ಕೆ ಹೋಗ್ತಿದೆ. ಇನ್ನು ನಮ್ಮ ಚಿನ್ನು ಏನು ಅಂತ ಏನು ಭಯ ಪಡ್ತಿರ್ಲಿಲ್ಲ, ಯಾಕಂದರೆ ಅದು ರಾತ್ರಿ ಕೆಲವೊಂದು ನಾಯಿಗಳು ಇಲ್ಲಿ ಬೀದಿ ನಾಯಿಗಳೆಲ್ಲ ತುಂಬ ಎದುರ್ಸೋಕೆ ಬರುತ್ತೆ, ಅಂದರೆ ಫುಲ್ ಗುಂಪಾಗಿ. ಹಾಗಾಗಿ ನಾವು ಆಚೆನೇ ಬಿಡೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಒಂದ್ಸತಿ ಏನಂದರೆ ಫುಲ್ ಎಲ್ಲ ಬೀದಿ ನಾಯಿಗಳೆಲ್ಲ ಅಟ್ಯಾಕ್ ಆಗ್ಬಿಟ್ಟಿದೆ. ಅಂದರೆ ರಾಟ್ ವೀಲರು ಆದ್ರೂ ಅಷ್ಟು ಬೀದಿ ನಾಯಿಗಳು ಫುಲ್ಲು ರ್ಯಾಶ್ ಇದೆ ಇಲ್ಲಿ. ಹಾಗಾಗಿ ನಾವು ಅಷ್ಟಾಗಿ ಆಚೆ ಬಿಡೋದಿಲ್ಲ. ಇದ್ರ ಜೊತೆ ಮಾತ್ರ ತುಂಬಾ ಫ್ರೆಂಡ್ಲಿಯಾಗಿ ಇರುತ್ತೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಹೇಗೆ ಇರುತ್ತೆ ಇಬ್ಬರು ಅಂತ. ಒಂದು ದಿವಸ ಎರಡೂ ಆ ಗೂಡ ಒಳಗಡೆನೆ ಹಾಕೋಣ ಅಂದ್ಕೊಂಡಿದ್ದೀವಿ. ನೋಡ್ಬೇಕು, ಅದು ಖಂಡಿತ ನಾನು ಶೇರ್ ಮಾಡ್ತೀನಿ. ಒಂಥರ ಚೆನ್ನಾಗಿರುತ್ತೆ ಅದು ಫನ್ನಿ ಮೂಮೆಂಟ್ ನೋಡೋದಕ್ಕೆ. ಬನ್ನಿ, ಇವಾಗ ನನ್ನ ಮಗ ಅಲ್ಲಿ ಆಟ ಆಡೋಕೆ ಹೋಗಿದ್ದಾನೆ ಬಿಸಿಲಲ್ಲಿ ಟ್ಯೂಷನ್ ಹತ್ರ. ಇವಾಗ ನಾನು ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು, ಏನು ಗೊತ್ತಾ, ನಾನು ಸುಮ್ಮನೆ ನನಗೇನು ಅನಿಸ್ತದೆ ಅದನ್ನು ಮಾತಾಡ್ತಿದ್ದೀನಿ ಅಷ್ಟೇ ವ್ಲಾಗಲ್ಲಿ. ದಯವಿಟ್ಟು ಯಾರು ಏನು ಅಂದ್ಕೊಂಬೇಡಿ. ನನಗೇನು ಆ ಟೈಮಿಗೆ ಏನು ಬರುತ್ತೋ ಆ ಬಾಯಲ್ಲಿ ಅದನ್ನು ಮಾತ್ರ ನಾನು ಶೇರ್ ಅಂದರೆ ಮಾತಾಡ್ತಿದ್ದೀನಿ ಅಷ್ಟೇ. ಬನ್ನಿ, ಇವಾಗ ಹೋಗ್ಬಿಟ್ಟು ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ. ನನ್ನ ಹಸ್ಬೆಂಡ್ ಇಲ್ಲಿರೋ ಟೈಮಲ್ಲಿ ನಾನು ಅವ್ರ ಜೊತೆ ಸೇರಿಕೊಂಡು ನಾನು ಉಂಡೆ ಕಟ್ಟಬೇಕು, ಇಲ್ಲಾಂದರೆ ನಂಗೆ ಒಬ್ಳಿಗೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಸೊ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ಬಿಡ್ತೀನಿ ಬೇಗ ಪಟ್ಟಂತ. ಇನ್ನು ದೇವ್ರ ಮನೇಲಿ ಇಟ್ಟಿರೋ ಆ ಪಾನಕ ಕೋಸಂಬರಿನೆಲ್ಲ ತೆಗೆದು ಆಚೆ ಇಡ್ತಾ ಇದ್ದೀನಿ, ಯಾಕಂದರೆ ಎಲ್ರಿಗೂ ಕೊಡೋಣ ಅಂತೇಳಿ. ಇಲ್ಲಾಂದರೆ ಮರ್ತೇ ಬಿಡ್ತೀವಿ, ಪಾನಕ ಎಲ್ಲ ಹಾಗೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಏನು ಮಧ್ಯಾಹ್ನ ಊಟ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಲೋಟ ಫುಲ್ ಪಾನಕ ಮತ್ತು ಕೋಸಂಬರಿನ ಹಾಕ್ಕೊಂಡು ತಿಂತಾ ಇದ್ದೀವಿ. ನೆಕ್ಸ್ಟು ನನ್ನ ಹಸ್ಬೆಂಡ್ ನನಗೆ ಹೆಂಗೆ ಮಾತಾಡ್ತಾರೆ ಒಂದು ಸ್ವಲ್ಪ ನೋಡಿ.
ಹ್ಞೂ.
ಸ್ಪೂನ್ ಇಟ್ಕೊಂಡು ಎಲ್ಲ ಫೋಟೋಕ್ಕೆ ಆಗಿದೆ ಅನಿಸುತ್ತೆ.
ಕೋತಂಬರಿ ಹಸಿತ ಮಾಡಿದ್ರಲ್ಲ, ನೀನು ತಾನು ಮಾಡಿದ್ರು? ಹಾಂ.
ನಾನು
ಗೊತ್ತಾಯ್ತು, ಹೆಚ್ಚಿನ ಹೆಚ್ಚಿನ ಸ್ಟೈಲಲ್ಲಿ ಗೊತ್ತಾಗ್ಬಿಡುತ್ತೆ. ನಮ್ಮನೆ ಫುಲ್ಲು ಕ್ಲೀನ್ ಆಫೀಸೆಲ್ಲ ಇರ್ತದೆ. ಇದು ನೀನು ಸ್ವಲ್ಪ ಸ್ಲಮ್ ಥರ. ಉದ್ದಿನ ಬೇಳೆ ಇರುತ್ತೆ, ಕಡುಬು ಕಡುಬು. ಟ್ಯೂಷನ್ ಇದ್ರೆ ವಾಟರು.
ಬೇಡ ಬಿಡು.
ಹುಡ್ಕತ್ತ ಅಂತ ಅವ್ನಿಗೆ ಹೆದರಿಕೆ.
ಹ್ಞೂ.
ಹಿಡ್ಕೊಬಿಡ್ತಾರಂತ.
ಹೋಗ್, ಇಲ್ಲೇ ಮನೇಲೇ ಇರು, ಬೇಡ ಬಿಸಿಲು. ಟೇಬಲ್ಸ್ ಬರೀ ಕುತ್ಕೊಂಡು.
ತವನೆ ಹಾಂ.
ಇಬ್ರದ್ದು ಬರೀ ಇದಾಯಿತು. ನನಗೆ ತುಂಬಾ ಕಾಟ ಕೊಡ್ತಾರೆ. ನಾನು ನೋಡಿ, ಶೇಂಗಾ ಬೀಜ ಹುರಿದಿಟ್ರೆ ಈ ಕುರಿಗೆ ತಗೊಬಂದು ತಿನ್ನಿಸ್ತಿದ್ದೀರಲ್ಲ.
ನೋಡಿ, ತಿಂತಾ ಇಲ್ಲ ನನ್ನ ನೋಡಿ.
ನೋಡಿ, ಆಚೆ ಬಾತ್ರೂಮಲ್ಲಿ ಕೂಡ ಹಾಕ್ತಿದ್ದಾರೆ. ಅಲ್ಲಿ ಇದಾಗಿದೆ ಅಂದರೆ ನೆನ್ನೆ ತಾನೇ ಮಾಡಿರೋದಲ್ವ ಗಾರೆ ಎಲ್ಲ, ಹಾಗಾಗಿ ಇಲ್ಲೇ ಕೂಡ ಹಾಕ್ತಿದ್ದಾರೆ. ಮನೆ ಒಳಗಡೆ ಏನು ಸಲೀಸಾಗಿ ಬರುತ್ತೆ ಗೊತ್ತಾ? ನಮ್ಮ ಚಿನ್ನುನ ನಾವು ಆಚೆ ಕಳಿಸ್ತಿದ್ವಿ, ಇದನ್ನ ಕಳ್ಸೋಕ್ಕೆ ಆಗ್ತಿಲ್ಲ. ಮುಂದೆ ಬಾಗ್ಲಾಕಿದ್ರೆ ಹಿಂದೆ ಬರುತ್ತೆ, ಹಿಂದೆ ಬಾಗ್ಲಾಕಿದ್ರೆ ಮುಂದೆ ಬರುತ್ತೆ.
ಬಾಯ್.
ನನ್ನ ಹತ್ರ ಯಾವುದನ್ನು ಹಟ್ಟಿಸೋಕೆ.
ಹಾಗೆಯೇ ಇಲ್ಲಿ ನಾನು ಎಲ್ಲ ಹುರ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಲಿ ರುಬ್ಕೊತಾ ಇದ್ದೀನಿ. ಆದರೆ ಅಕ್ಕಿನ ನಾನು ಮಿಷಿನಿಗೆ ಹಾಕ್ಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು. ಲಾಸ್ಟ್ ಇಯರ್ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಅಂದರೆ ಅಕ್ಕಿ ನಾನು ಸ್ವಲ್ಪ ಕ್ವಾಂಟಿಟೀಲಿ ಮಾತ್ರ ತೊಗೊಂಡಿದ್ದು. ಈ ಸತಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟೀಲಿ ತೊಗೊಂಡ್ಬಿಟ್ಟಿದ್ದೆ. ಹಾಗಾಗಿ ಅದು ತರಿ ತರಿ ಇತ್ತು. ತುಂಬ ನೈಸ್ ಆಗಿದ್ದರೆ ತುಂಬ ಚೆನ್ನಾಗಿರೋದು. ಬಟ್ ಆದರೂ ತಿನ್ನೋದಕ್ಕೆ ಒಂಥರ ಚೆನ್ನಾಗಿದೆ, ಟೇಸ್ಟ್ ವೈಸ್ ಆಗಿರ್ಬೋದು ಅದೆಲ್ಲ.
ಥಿಕ್ನೆಸ್ ಬರುತ್ತೆ. ಇಷ್ಟು ಸಾಕಾಗ್ತದ?
ಸಕ್ಕತ್ತಾಗಿ ಮಾಡಿದ್ರೆ ಆಯಿತು. ಹಾಕಿರಿ, ಸುಡ್ತಿರತ್ತಲ್ಲ. ನೀನು ಸುಡ್ದು ಬಿಡ್ತೀಯ, ನೀನು ಮುಂದೆ ಕಲ್ಸಕ್ಕಾಗಲ್ಲ.
ಏಕೆ?
ಸುಟ್ಟೋಗ್ತಿರುತ್ತೆ, ಹೆಂಗೆ ಕಲಿಸ್ತೀಯ? ನನಗೆ ಅದು ಸಾಲಲ್ಲ ಅಂತ ಇನ್ನೊಂದು ಸ್ವಲ್ಪ ಮಾಡ ಅಂತೀನಿ. ಅದು ಮಾಡಿದ್ರೆ ಆಗಲ್ಲ.
ಹಾಕ.
ಏನು?
ಹಾಕು.
ಕಲಸು. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ? ಸ್ವಲ್ಪ ಸ್ವಲ್ಪ ತಗೊಂಡು ಅದು ಸುಟ್ಟು ಸುಟ್ಟಿದಂಗೆ ಅಲ್ಲೇ ಉಂಡೆ ಕಟ್ತಾರೆ. ಆಮೇಲೆ ಉಂಡೆ ಕಟ್ಟೋದು ಬರಲ್ಲ ಅಂತ.
ಪಾಕ ಹಾಕಿ ಗಂಟಲೆ ಮಾಡ್ಕೊಂಡು ಕುತ್ಕೊಳಕ್ಕೆ ಮಕ್ಕಳು. ಹಾಕಿ ಪಾಕನ ಫುಲ್ಲು. ಅದು ಹಾಕಿ ತಟ್ಟೆಲ್ಲ.
ಇಲ್ಲ ಕಡೆ ಅನಿಸ್ತಿದೆಯಲ್ಲ, ಕೈ ತೆಗಿ, ಸುಡ್ತಿದೆ.
ಹಾಕಿ, ಅದು ಹಾಕಿ. ಮಾಡ್ತಾರಂತೆ, ನಾವು ಅಜ್ಜಿ ಹೇಳ್ಕೊಟ್ರು ಅಂತ.
ಎಲ್ಲರೂ ಮಾಡೋದೇ ಹಿಂಗೆ.
ಈ ಥರ, ಈ ಥರ.
ಸ್ವಲ್ಪ ಸ್ವಲ್ಪ ಹಾಕೊಂಡು.
ಗಂಟೆ ಗಂಟಲೆ ಮಾಡ್ಕೊಂಡು ಕುತ್ಕೊಳ್ಳೋದು, ಅದು ಮಧ್ಯಾಹ್ನ ನಿದ್ದೆ ಮಾಡೋದು.
ಉಂಡೆ ಕಟ್ಟಕ್ಕೆ ಬರುತ್ತಾ ನೋಡು.
ಇದು. ಸೊ ನಾನು ಮಾಡ್ತೀನಿ ಸುಮ್ಮನೆ. ಅಲ್ಲ, ದ್ರಾಕ್ಷಿ ಗೋಡಂಬಿ ಇಲ್ಲನೇ?
ದ್ರಾಕ್ಷಿ ಗೋಡಂಬಿ ಎಲ್ಲರ ಹಾಕು.
ಹ್ಞೂ.
ದ್ರಾಕ್ಷಿ ಗೋಡಂಬಿ ಎಲ್ಲಿಂದ ತರಲಿಲ್ಲ? ಬೆಲ್ಲದ ಪಾಕ ಬೇಕಾ?
ಸರಿ, ಹಾಕೊಂಡು. ಹ್ಞೂ, ಹಾಕು.
ತುಂಬ ದೊಡ್ಡ ಉಂಡೆ ಮಾಡ್ಬೇಡ, ಸಾಲಲ್ಲ. ನಮ್ಮ ತಮ್ಮ ಬೇರೆ ಬರ್ತಾನೆ, ಅವನಿಗೆ ಕೊಟ್ಟು ಕಳಿಸ್ತೀನಿ.
ಐದು ಮಾಡಿದ್ರೆ ಎರಡು ಕೊಟ್ಟು ಕಳಿಸು, ಮೂರು ತಿನ್ನಲ್ಲ ನಾವು. ಈ ಥರ ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ.
ಊರಿಗೆ ಊರು ಕೊಟ್ಟು ಕಳಿಸು. ಬೇಕೇನು ಪಾಕ? ಫ್ರೆಂಡ್ಸ್, ನಮ್ಮನೇಲಿ ತಂಬಿಟ್ಟು ಅಂತೂ ಇಂತೂ ಫೈನಲಿ ರೆಡಿ ಆಯಿತು. ಎಲ್ಲ ಮಾಡಿದ್ದು ನಾನು, ಉಂಡೆ ಮಾತ್ರ ಕಟ್ತಿರೋದು ಇವರು.
ಆದರೆ ಅದೇ ಮೇನಲ್ಲ, ಸರಿ ಅಂತ ಹೇಳಿ ಅವರಿಗೆ ಬಿಟ್ಬಿಟ್ಟಿದ್ದೀವಿ. ನಿಮಗೇನಾದರೂ ತಂಬಿಟ್ಟು ಬೇಕು ಅಂತ ಏನಾದರೂ ಯಾವುದಾದ್ರೂ ಒಂದು ಫಂಕ್ಷನಿಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮಂಜುನಾಥ್ ಅಂತ ಹೇಳಿ ಇವ್ರ ಹೆಸರು. ಮೊಬೈಲ್ ನಂಬರು ಬೇಡ, ಯಾಕಂದರೆ ಬೇಕು ಅಂದರೆ ನಮಗೆ DM ಮಾಡಿ, ಇಮೇಲ್ ಮುಖಾಂತರ ಇವರು ಮಾಡಿಕೊಡ್ತಾರೆ. ರವೆ ಉಂಡೆ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಆದಷ್ಟು ಬೇಗ ಮಾಡಿಸೋಣ. ಇವಾಗ ನೋಡಿ, ನಮ್ಮ ಮನೆಯ ತಂಬಿಟ್ಟು ಬಾಕ್ಸಿಗೆ ಎತ್ತಿಡ್ತಾ ಇದ್ದೀವಿ. ಇಷ್ಟು ದೊಡ್ಡ ಸೈಜ್ ಮಾಡ್ತಿದ್ದಾರೆ ನೋಡಿ, ಬೇಡ ಅಂದರು. ನೋಡಿ, ನನಗೆ ಇಷ್ಟು ಸಣ್ಣ ಸೈಜ್ ಮಾಡಿದ್ದೀನಿ, ಯಾಕಂದರೆ ಸಣ್ಣ ಸೈಜ್ ಆದರೆ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಇದಕ್ಕಿಂತ ದೊಡ್ಡ ಸೈಜ್ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ಬೇಗ ಖಾಲಿ ಆಗುತ್ತೆ. ಹಾಗಾಗಿ ನಾನು ಇದನ್ನೇ ಬೇಡ ಅಂತ ಹೇಳ್ತಾ ಇದ್ದೀನಿ. ಆದರೆ ತುಂಬ ಹೊತ್ತೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಅಂತ ಹೇಳಿ ಇಷ್ಟನ್ನೇ ಮಾಡೋಣ. ನೋಡಿ, ಯಾವ ರೇಂಜಿಗೆ ಉಂಡೆ ಕಟ್ತಾ ಇದ್ದಾರೆ. ಇನ್ನು ಇಷ್ಟಿದೆ. ಇವಾಗ ದೇವ್ರ ಮನೇಲಿ ಇಡೋಣ. ಉದ್ದಿನ ಕಡ್ಡಿ ಏನು ಹಚ್ಚೋಡಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ಟೈಮ್ ಬಂದು 2 ಗಂಟೆ. ನಮ್ಮ ಮನೆ ದೇವ್ರ ಮನೆ ನೋಡಿ ಇವತ್ತು. ಸಂಜೆ ದೀಪ ಹಚ್ಚಿದ್ರೆ ಆಯಿತು.